ಇಡೀ ಉತ್ತರ ಕರ್ನಾಟಕದಲ್ಲಿ ಪವರ್ಫುಲ್ ಚಾಮುಂಡೇಶ್ವರಿ ದೇವಸ್ಥಾನ.
ನಮ್ಮ ಉತ್ತರ ಕರ್ನಾಟಕ ಚಾಮುಂಡೇಶ್ವರಿ ಮಾತ್ರ ಪವರ್ಫುಲ್ ಅನ್ನ. ನಾವು ಏನೇ ಬೇಡ್ಕೊಂಡ್ರು ಬೆಂಕಿ ಬೆಂಕಿ ಇದ್ದಂಗೆ ನಾ ತಟ್ಟಂತ ಅಮ್ಮ ಈಡೇರಿಸಿ ಈಡೇರಿಸ್ತಾಳೆ.
ಇಲ್ಲಿ ಬಂದು ಕೇಳ್ಕೊಂಡ್ರೆ ಏನೇ ಸಮಸ್ಯೆ ಇದ್ದರೂ ಬಗೆಹರಿಯುತ್ತೆ.
ನೀವು ಎಲ್ಲ ಕಡೆ ಹೋಗಿರ್ಬೋದನ್ನ, ಇಲ್ಲಿ ಯಾರೇ ವಿಡಿಯೋ ನೋಡ್ತಿದ್ದಾರೆ ನಾ ಹೇಳೋದು ಒಂದೇ ಅನ್ನ, ಒಮ್ಮೆ ಅವ್ರಿಗೆ ಮರಕುಂಬಿ ಕ್ಷೇತ್ರಕ್ಕೆ ಬಂದು ಚಾಮುಂಡೇಶ್ವರಿ ಭೇಟಿ ಕೊಟ್ಟರೆ ಅವ್ರು ಬೇಡ್ಕೊಂಡ್ರೆ ಎಲ್ಲ ಕೆಲಸ ಆಗುತ್ತಣ್ಣ.
ನಮ್ಮ ಅನುಭವ ಅಂದರೆ ನಾವು ಇಲ್ಲಿ ದೇವಿ ದೇವಸ್ಥಾನದಲ್ಲಿ ಇಲ್ಲಿ ಬಂದು ನಾವು ಅಕ್ಷತೆ ತೊಗೊಂಡು ಸಂಕಲ್ಪ ಮಾಡಿಕೊಂಡು ಮನೆಯಲ್ಲಿಟ್ಟು ಪೂಜೆ ಮಾಡಿದ್ರೆ ನಮ್ಮ ಸುಖ ಶಾಂತಿ ನೆಮ್ಮದಿ, ಮುಂದೆ ನಮ್ಮ ಮನೆಯಲ್ಲಿ ಮಕ್ಕಳ ಅಭಿವೃದ್ಧಿ, ಶಿಕ್ಷಣ ಎಲ್ಲ ರೀತಿ ಚೆನ್ನಾಗಾಗಿದೆ. ಹೊಲದ ಅಡೆತಡೆ ಆಗ್ತಿತ್ತು, ನಮಗೆ ಸಮಸ್ಯೆ ಭಾಳ ಆಗ್ತಿತ್ತು ರೀ. ನಾವು ಇಲ್ಲಿ ಬಂದು ಹೋಗೋಣ ನಮಗೆ ಅದೆಲ್ಲ ನಿವಾರಣೆ ಅದು ಆಗಿದೆ.
ಉತ್ತರ ಕರ್ನಾಟಕದಲ್ಲಿಯೂ ಚಾಮುಂಡೇಶ್ವರಿ ಇದೆ, ಅಲ್ಲಿ ಹೋಗಿ ಅದು ಪವರ್ಫುಲ್ ಇದೆ, ಅಮ್ಮ ಇದೆ ಅಂತ ಹೇಳಿದರು. ಅವಾಗ ಇಲ್ಲಿ ಬಂದು ನಾವು ದರ್ಶನ ಕೊಟ್ಟು ಅವಾಗಿಂದ ಎಲ್ಲ ಚೆನ್ನಾಗಿದೆ. ಇಲ್ಲ ಇಲ್ಲಿ ಬಂದ ಮೇಲೆ ಎಷ್ಟೋ ಮಂದಿಗೆ ಕೆಲಸ ಇರಲಿಲ್ಲ. ನಮ್ಮ ಫ್ರೆಂಡ್ಸ್ ಆಯಿತು, ನಮ್ಮ ಕಸಿನ್ಸು ಎಷ್ಟೋ ಮಂದಿಗೆ ಕೆಲಸ ಇರಲಿಲ್ಲ ಮತ್ತು ಉದ್ಯೋಗದಲ್ಲಿ ಲಾಸ್ ಆಗಿದ್ದರು. ಇಲ್ಲಿ ಬಂದು ಅಮ್ಮನ ಹತ್ರ ಬೇಡ್ಕೊಂಡು ಹೋದ್ಮೇಲೆ ಬಿಸ್ನೆಸ್ಸಲ್ಲೂ ಚೆನ್ನಾಗಿದೆ ಮತ್ತು ಅವ್ರಿಗೆ ಎಲ್ಲರಿಗೂ ಕೆಲಸ ಸಿಕ್ಕಿದೆ. ಎಷ್ಟೋ ಜನ ಗೌರ್ಮೆಂಟ್ ಜಾಬ್ ಬೇಕಂತ ಹೇಳಿ ಹರಕೆ ತೊಟ್ಟು ಹೋಗಿದೆ, ಅವ್ರಿಗೆ ಗೌರ್ಮೆಂಟ್ ಕೆಲಸ ಆಗಿದೆ. ಪವರ್ಫುಲ್ ಚಾಮುಂಡೇಶ್ವರಿ ಅಮ್ಮ.
ಇವಾಗ ರೈತರಿಗೆ ಹೆಣ್ಣು ಸಿಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ ಅಂತ ಇದ್ದಾರಲ್ಲಣ್ಣ, ಇಲ್ಲಿ ನಮ್ಮ ಪವರ್ಫುಲ್ ಆಗಿರುವಂಥ ಉತ್ತರ ಕರ್ನಾಟಕ ಚಾಮುಂಡೇಶ್ವರಿ ಅಮ್ಮನಿಗೆ ಅಕ್ಕಿ ಸೇವೆ ಮಾಡಿಬಿಟ್ಟು <clears throat> ಮದುವೆ ಆಗಿರೋ ಎಷ್ಟೋ ಉದಾಹರಣೆಗಳಿವೆ. ಯಾವುದೇ ಕಷ್ಟ ಕಾರ್ಪಣ್ಯ ಇದ್ರೂ ಬೇಡ್ಕೊಂಡ್ರೂ <clears throat> ಪಟ್ ಅಂತ ಆಶೀರ್ವಾದ ಮಾಡೋ ತಾಯಿ ಅಂದರೆ ನಮ್ಮ ಪವರ್ಫುಲ್ ಆಗಿರೋ ಚಾಮುಂಡೇಶ್ವರಿ ತಾಯಿ.
ನಮ್ಮಮ್ಮ ಇವತ್ತೇನೋ ಬದುಕಿದ್ದಾರೆ ಅಂದರೆ ಅದಕ್ಕೆ ತಾಯಿಯವರೇ ಸಾಕ್ಷಿ, ಅವರೇ ಕಾಪಾಡಿರೋದು. ಸುಮಾರು 5-6 ವರ್ಷದಿಂದ ನಮ್ಮಮ್ಮನವರು ಈ ತಾಯಿ ದೇವಸ್ಥಾನ ನಡ್ಕೋತಿದ್ದಾರೆ. ಸುಮಾರು ದೇವಸ್ಥಾನಗಳಾಗೋಯ್ತು, ಸುಮಾರು ಆಸ್ಪತ್ರೆಗಳಾಯಿತು. ನಮ್ಮಮ್ಮಂಗೆ ವಾಮಾಚಾರ ಮಾಡಿದರು. ಎಲ್ಲಿ ಹೋದ್ರು ಅವ್ರು ಬದುಕಲೇಬಾರ್ದು, ಆಸ್ತಿ ವಿಚಾರಕ್ಕೋಸ್ಕರ ವಾಮಾಚಾರ ಮಾಡಿಬಿಟ್ರು. ಯಾವ ದೇವಸ್ಥಾನಕ್ಕೆ ಹೋದ್ರು ಹಿಂಗಾಗದೆ ಏನು ಮಾಡಿದ್ರು ಬದುಕೋಕ್ಕಾಗಲ್ಲ, ಉಳ್ಸ್ಕೊಳ್ಳೋಕ್ಕಾಗಲ್ಲ ಅಂತಂದರು. ಸುಮಾರು ಅಮ್ಮ ಬಂದ್ಬಿಟ್ಟು ಇಲ್ಲ ನಾನು ಹಿಂಗೆ ಪೂಜೆ ಮಾಡ್ಕೋತೀನಿ ಅಂದರು. 5-6 ವರ್ಷದಿಂದ ಪೂಜೆ ಮಾಡ್ತಾರೆ. ಇವತ್ತು ಏನಾದರೂ ಅವ್ರು ಬದುಕಿದ್ದಾರೆ ಅಂದರೆ ಅದಕ್ಕೆ ತಾಯಿ ಚಾಮುಂಡಮ್ಮನೇ ಸಾಕ್ಷಿ, ಅವರಿಂದನೇ ಉಳಿತಿರೋದು. ಪ್ರತಿದಿನ ಬೆಳಗಿನ ಜಾವನಲ್ಲಿ ಬಂದ್ಬಿಟ್ಟು ಅವ್ರು ಪೂಜೆ ಮಾಡಿ ಮುಗಿಸ್ಕೊಂಡು ಮನೆಗೆ ಹೋಗಿ ತೀರ್ಥ ಕುಡಿದ್ಮೇಲೆ ಅವ್ರು ಮುಂದೆ ಕಾರ್ಯಕ್ರಮಗಳು ಮಾಡ್ಕೊಳ್ಳೋದು. ಯಾರಿಗೆಲ್ಲ ತಂದೆ ತಾಯಿ ಹುಷಾರಿಲ್ವೋ ಉಳಿಸ್ಕೋಬೇಕನ್ನೋರು ಉತ್ತರ ಕರ್ನಾಟಕ ತಾಯಿ ಚಾಮುಂಡೇಶ್ವರಿ ಮರಕುಂಬಿ ದೇವಸ್ಥಾನಕ್ಕೆ ಬನ್ನಿ, ಎಲ್ಲ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ.
ಈ ಕ್ಷೇತ್ರದಲ್ಲಿ ಅಕ್ಕಿ ಸೇವೆ ಮಾಡಿಕೊಂಡು ಪೂಜೆ ಮಾಡಿಸಿ ಸಂಕಲ್ಪ ಮಾಡಿಕೊಂಡು ಅಕ್ಕಿನ ತಮ್ಮ ಮನೆಗೆ ತೊಗೊಂಡು ಹೋಗಿ ಮನೇಲಿಟ್ಟು ಪೂಜೆ ಮಾಡೋದ್ರಿಂದ ಅವರು ಯಾವುದೇ ಕಷ್ಟಗಳಿರಲಿ, ಮದುವೆ ಆಗೋದಿರಲಿ, ಮಕ್ಕಳಿರಲಿ, ಯಾವುದೇ ಒಂದು ಕಷ್ಟ ಅವರು ಮನೇಲಿರೋ ಯಾವುದೇ ಒಂದು ಪರಿಹಾರ ಆಗುತ್ತೆ ಅಂತ ತುಂಬ ಜನ ಇಲ್ಲಿ ಒಳ್ಳೆಯದಾಗಿರೋರು ಹೇಳ್ಕೊಂಡಿದ್ದಾರೆ. ನಮಗೂ ಕೂಡ ಒಳ್ಳೆಯದಾಗಿದೆ. ನಮ್ಮ ನೆಂಟರಿಷ್ಟರಲ್ಲಿ ಆಯಿತು, ನಮ್ಮ ಬಂಧು ಬಳಗ ಅಥವಾ ನಮ್ಮ ಗೆಳೆಯರಲ್ಲಿ ಸುಮಾರು 18 ವರ್ಷ ಆಯಿತು ಮಕ್ಕಳಾಗಿಲ್ಲ, ಅವ್ರ ಮಕ್ಕಳಾಗಿದೆ. ಯಾರಿಗೆ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಯಾರಿಗೂ ಹಣಕಾಸಿನ ವ್ಯವಸ್ಥೆ, ಮಕ್ಕಳು ವಿದ್ಯಾಭ್ಯಾಸ ಸಮಸ್ಯೆ ಇದೆ. ಇಲ್ಲಿ ಬಂದು ಒಂದು ಸಲ ಅಕ್ಕಿ ಸೇವೆ ಮಾಡ್ಕೊಂಡ್ಬಿಟ್ರೆ 100ಕ್ಕೆ 100ರಷ್ಟು ಪರಿಹಾರ ಸಿಗತ್ತೆ ಅಂತ ಭರವಸೆಯನ್ನು ನಾವು ಕೊಡ್ತೀವಿ. ಈ ದೇವಸ್ಥಾನ ಬಂದು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕು ಮರಕುಂಬಿ ಗ್ರಾಮದಲ್ಲಿರೋದು. ಈ ಕ್ಷೇತ್ರಕ್ಕೆ ಬರಬೇಕಂದ್ರೆ ಬೆಳಗಾವಿನಿಂದನೂ ಬರ್ಬೋದು, ಈ ಕಡೆ ಸವದತ್ತಿ, ಈ ಕಡೆ ಯರಗಟ್ಟಿ, ಹುಬ್ಳಿ, ಧಾರವಾಡದಿಂದನೂ, ಬೈಲಹೊಂಗಲಿಂದ, ಬೈಲಹೊಂಗಲ ಕನ್ವೀನಿಯಂಟ್ ಬಸ್ ಇರುತ್ತೆ, ನಿಮಗೆ ಕಂಟಿನ್ಯೂಸ್ ಆಗಿ ಬಸ್ ಸಿಗುತ್ತೆ. ಯಾವ ರೂಟಿಂದನೂ ಬಂದು ನೀವು ಆ ದೇವಸ್ಥಾನಕ್ಕೆ ಬರ್ಬೋದು.